ಉರ್ದು ಸರ್ಕಾರಿ ಶಾಲೆಯ ಮಕ್ಕಳೊಂದಿಗೆ ಹುಟ್ಟುಹಬ್ಬ ಆಚರಿಸಿಕೊಂಡ ನವೀನ್ ನಾಯಕ್. ಚಿಂತಾಮಣಿ ಜೆಡಿಎಸ್ ಎಸ್ಟಿ ಸಮುದಾಯದ ನಗರಾಧ್ಯಕ್ಷರಾದ ಟಿಪ್ಪು ನಗರ ಅಕಲು ಸುಧಾಕರ್ ಅವರ ಎರಡನೇ ಪುತ್ರನಾದ ನರೇಶ್ ನಾಯಕ್ ರವರ ಹನ್ನೊಂದನೇ ಹುಟ್ಟುಹಬ್ಬವನ್ನು ನಗರದ ವಾರ್ಡ್ ನಂಬರ್ ಹದಿನೈದರ ಟಿಪ್ಪು ನಗರದಲ್ಲಿರುವ ಸರ್ಕಾರಿ ಉರ್ದು ಕಿರಿಯ ಪ್ರಾಥಮಿಕ ಶಾಲೆ ಹಾಗೂ ಅಂಗನವಾಡಿ ಶಾಲೆಯ ಮಕ್ಕಳಿಗೆ ಲೇಖನ ಸಾಮಗ್ರಿಗಳು ಮತ್ತು ಅನ್ನದಾನ ಮಾಡುವುದರ ಮೂಲಕ ಅರ್ಥಪೂರ್ಣವಾಗಿ ಆಚರಿಸಿಕೊಂಡರು. ಈ ವೇಳೆ ಶಾಲೆಯ ಮಕ್ಕಳೊಂದಿಗೆ ಕೇಕ್ ಕತ್ತರಿಸಿ ಸಿಹಿ ಹಂಚಲಾಯಿತು. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ನಗರಸಭಾ ಸದಸ್ಯ ರೂಬಿಯಾ ಸುಲ್ತಾನ್, ಮಾಜಿ ನಗರಸಭಾ ಸದಸ್ಯರಾದ ಅಲ್ಲಬಕಾಶ್, ನಗರಸಭಾ ಸದಸ್ಯರಾದ ಬ್ಲಡ್ ಮಂಜು, ಮುಖಂಡರಾದ ಸಿಎಂಆರ್ ರಾಮಾಂಜಿ ಅವರಿಗೆ ಆಕಲು ಸುಧಾಕರ್ ರವರ ಕುಟುಂಬದಿಂದ ಹೃದಯ ಸ್ಪರ್ಶವಾಗಿ ಸನ್ಮಾನಿಸಿ ಗೌರವಿಸಲಾಯಿತು. ಶಾಲೆ ಎಸ್ಡಿಎಂಸಿ ಅಧ್ಯಕ್ಷರಾದ ಜಮೀರ್ ಪಾಷಾ ಪಾಚುಬೇಗ್, ಮುಖ್ಯ ಶಿಕ್ಷಕಿ ರಜಿಯಾ ಮಮತಾ, ಮೆಹರ್ತಾಜ್, ಮುತ್ಯಾಲಮ್ಮ, ಕೋದಂಡಪ್ಪ, ಸುನಂದಮ್ಮ, ಮೂರ್ತಿ, ನಾಗರಾಜ್, ಸಿಆರ್ಪಿ ಮೊಹಮ್ಮದ್ ಕಲೀಂ ಹಾಜರಿದ್ದರು.
ಅಕ್ಕ, ಹಂಗೆ ಇಟ್ಕೊಳ್ರಕ್ಕ. ಇಲ್ಲಿ ನೋಡಕ್ಕ. ಅಣ್ಣ, ಈ ಕಡೆ ನೋಡ್ರಣ್ಣ. ಅಣ್ಣ, ಈ ಕಡೆ. ಯಾಪ, ಈ ಕಡೆ ನೋಡ. ಓಕೆ. ಓಕೆ.
पेन पकड़ मीनू, पेन पकड़ा करो, रूम में जाओ।
ಹ್ಞೂ, ಬನ್ರ. ಮುನ್ನಡೆ ಬಂದೆ.
सेकेंड स्टैंडर्ड जाओ।
ಓಕೆ, ಹಾಂ, ಬನ್ರ. ಹಾಂ, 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 ಬರಕ್ಕೆ. ಹಾಂ, ಬಾ, ಆಜಾ ಆಜಾ. ಕಳಿಸ್ತಾ ಕಳಿಸ್ತಾ ಇರ.
हाँ बेटा, आजा आजा आजा।
ಹ್ಞೂ.
ಹ್ಞೂ ಬನ್ರಿ.
पकड़ दो हाथ हम पकड़े पानी
ಅಲ್ಲೇ ಇದೆ ಹಿಂದೆ ಹೋಗು. ಇನ್ನೊಬ್ರು ಹಾಕ್ರಿ ಪಲಾವ್. ಸ್ವಲ್ಪ ಮಾತಾಡ್ತೀರಕ್ಕ?
ಆಕಲು ರಾಜಣ್ಣನವರ ಮಗನಾದ ಸುಧಾಕರ್ ನಾಯಕ್ನವರ ಮಗನ ಬರ್ತಡೇ ನವೀನ್ ನಾಯಕ್ ಅಂತ ಹೇಳ್ಬಿಟ್ಟು ಬರ್ತ ಹನ್ನೆರಡನೇ ವರ್ಷದ ಈ ಹುಟ್ಟುಹಬ್ಬವನ್ನು ಸಂಭ್ರಮ ಸಡಗರದಿಂದ ಅದೇ ನಮ್ಮ ಶಾಲೆಯ ಸರ್ಕಾರಿ ಶಾಲೆಯನ್ನು ಆಯ್ಕೆ ಮಾಡಿಕೊಂಡು ನಮ್ಮ ಶಾಲೆಯಲ್ಲಿ ಆಚರಿಸ್ಬೇಕಂತ ಅವರು ತಿಳ್ಕೊಂಡು ಎಷ್ಟು ಇದರಿಂದ ಆಚರಿಸಿದ್ದಾರೆ ಅಂತ ಬಿಟ್ಟು ಎಲ್ಲ ಮಕ್ಕಳಿಗೆ ಊಟ, ಬುಕ್ಸು, ನಾಲ್ಕು ನಾಲ್ಕು ಬುಕ್ಸು, ಪೆನ್ಸು ಎಲ್ಲ ಕೊಟ್ಟು ತುಂಬ ಸಂತೋಷದಿಂದ ಆಚರಿಸಿದ್ದಾರೆ. ಅವರಿಗೆ ಮತ್ತು ಅವರ ಕುಟುಂಬದವರಿಗೆ ಒಳ್ಳೆಯ ಆಯಸ್ಸು ವಯಸ್ಸು ಕೊಳ್ಳಿ ಅಂತ ಬಿಟ್ಟು ಅವ್ರ ಮಕ್ಕಳಿಗೆಲ್ಲ ತಮ್ಮ ವಿನಂತಿಸಿ ದೇವರಲ್ಲಿ ಪ್ರಾರ್ಥಿಸುತ್ತಾ ನಮ್ಮ ಎಲ್ಲ ನಮ್ಮ ಟೀಚರ್ಸ್ ಪರವಾಗಿ, ನಮ್ಮ ಏರಿಯಾ ಪರವಾಗಿ ಎಲ್ಲ ಅವ್ರಿಗೆ ಅಭಿನಂದನೆಯನ್ನ ಸಲ್ಲಿಸ್ತಾ ಇದ್ದೀವಿ.
ವರದಿ ಸೈಯದ್ ಅಸ್ಲಂ ಪಾಷಾ, ಚಿಂತಾಮಣಿ.